ನಮಸ್ಕಾರ ಸ್ನೇಹಿತರೆ, ತೆಲುಗು ಚಿತ್ರ ಕಣ್ಣಪ್ಪ ಜೂನ್ ಇಪ್ಪತ್ತೇಳರಂದು ತೆರೆಗೆ ಬರುತ್ತಿದೆ. ಚಿತ್ರದ ಕನ್ನಡ ರಿಲೀಸ್ಗಾಗಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿವರಾಜ್ ಕುಮಾರ್ ಮುಖ್ಯ ಅತಿಥಿಯಾಗಿದ್ದರು. ಕಮಲ್ ಹಾಸನ್ ವಿವಾದದ ಬಳಿಕ ಅವರು ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಕಾಣಿಸಿಕೊಂಡರು. ಶಿವಣ್ಣ ಅವರು ಚಿತ್ರದ ಯಶಸ್ಸಿನ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿದರು. ತೆಲುಗಿನ ಕಣ್ಣಪ್ಪ ಸಿನಿಮಾ ಜೂನ್ ಇಪ್ಪತ್ತೇಳರಂದು ತೆರೆಗೆ ಬರ್ತಿದೆ. ಈ ಸಿನಿಮಾ ಕನ್ನಡದಲ್ಲೂ ರಿಲೀಸ್ ಆಗಲಿದೆ. ಈ ಕಾರಣಕ್ಕೆ ಚಿತ್ರದ ಸುದ್ದಿಗೋಷ್ಠಿ ಇಂದು ಬೆಂಗಳೂರಿನಲ್ಲಿ ನಡೆಯಿತು. ಇದಕ್ಕೆ ಶಿವರಾಜ್ ಕುಮಾರ್ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದರು. ಕಮಲ್ ಹಾಸನ್ ಕನ್ನಡದ ಬಗ್ಗೆ ಮಾಡಿದ ವಿವಾದದ ಬಳಿಕ ಅವರು ಮೊದಲ ಬಾರಿಗೆ ಎಲ್ಲರ ಎದುರು ಮಾತನಾಡಿದರು. ಆದರೆ ಈ ವೇಳೆ ಅವರು ವಿವಾದದ ಬಗ್ಗೆ ಮಾತನಾಡಲು ಇಷ್ಟಪಟ್ಟಿಲ್ಲ. ಅವರು ಮಾತನಾಡಲು ನಿರಾಕರಿಸಿದ್ದಾರೆ. ವಿವಾದದ ಬಗ್ಗೆ ಕೇಳಿದಾಗ ಶಿವರಾಜ್ ಕುಮಾರ್ ಕಣ್ಣಿನಲ್ಲಿ ಸನ್ನೆ ಮಾಡಿ ಖಡಕ್ ಗೆಸ್ಚರ್ ತೋರಿಸಿದ್ದಾರೆ. ಇದರಿಂದ ಸಂಪೂರ್ಣವಾಗಿ ನಾವು ತಿಳಿಯಬಹುದು ಶಿವರಾಜ್ ಕುಮಾರ್ ಈ ವಿಚಾರ ತೀರಾ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಎಂದು. ಸದ್ಯದಲ್ಲೇ ಈ ವಿಚಾರದ ಬಗ್ಗೆ ಅವರ ಇನ್ನೊಂದು ಮುಖ ರಿವೀಲ್ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಈಗಿನ ಜನರೇಷನ್ ಅವರು ಈ ರೀತಿಯ ಸಿನಿಮಾಗಳನ್ನ ಮಾಡಲು ಗಟ್ಸ್ಬೇಕು. ಪೌರಾಣಿಕ ಸಿನಿಮಾ ಮಾಡುವ ರಿಸ್ಕ್ ನ ಅವರು ತೆಗೆದುಕೊಂಡಿದ್ದಾರೆ. ವಿಜುವಲ್ಸ್ ನೋಡಿದಾಗ ಅದ್ಭುತ ಎನಿಸುತ್ತದೆ. ಈಗಿನವರಿಗೆ ಭಕ್ತಿ ಭಯ ಹೋಗುತ್ತಿದೆ ಅನಿಸುತ್ತದೆ. ಹೀಗಿರುವಾಗ ಈ ಸಿನಿಮಾ ಮಾಡಿದ್ದಾರೆ. ಅಪ್ಪಾಜಿ ಮಾಡಿದ ಸಿನಿಮಾ ಇದು. ನಾನು ಮಾಡುವಾಗ ಭಯ ಇತ್ತು, ಕಷ್ಟ, ನಾನು ಮಾಡಲ್ಲ ಎಂದೆ. ಆದರೆ ಅಪ್ಪಾಜಿ ನನ್ನ ಆಸೆ ಮಾಡು ಎಂದರು. ನಾನು ಮಾಡಿದೆ. ಈಗ ವಿಷ್ಣು ಈ ಸಿನಿಮಾ ಮಾಡ್ತಿದ್ದಾನೆ ಎನ್ನುವಾಗ ಖುಷಿ ಆಯ್ತು. ಅವರ ಮೇಲೆ ಗೌರವ ಹೆಚ್ಚಾಯಿತು ಎಂದಿದ್ದಾರೆ. ಸ್ನೇಹಿತರೆ, ಈ ವಿವಾದದ ಬಗ್ಗೆ ಶಿವಣ್ಣ ಅವರ ನಡೆ ಏನಿರ್ಬೇಕು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.